ಕೋಟಿ ಕರೆಕ್ಟೆ ಬಾಳದಾಗಲಿ ಚೆನ್ನೈ ಕರೆಕ್ಟೆ ನಂದಳಿಕೆದಾಗಲಿ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ 11 83 12 28. 32ನೇ ವರ್ಷದ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ 12 ನಂಬರ್ 23. ಒಂದನೇ ಬಹುಮಾನದ ನಂದಿಕೂರ್ದ ಕೋಟಿ ಚೆನ್ನೈ ನಂದಿತ್ ಭಾಗವಹಿಸೋದನ್ನ ಜೊತೆಗೆ ಬಹುಮಾನದ ಮಲ್ಲ ವಿಭಾಗದ ಇರಲಿ.
ಕೋಟಿಕರೆ ಪರಸಾಂದ್ರು ಕಲ್ಯಾಣಿ ನಿವಾಸ ರಾಮದೇಜಿ ಪೂಜಾರನ ಭಜನೆ ನಂಬರ್ದಲ್ಲಿಗೆ ಚೆನ್ನೈಕರೆ ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ವರನ ಭಜನೆ ನಂಬರ್ದಲ್ಲಿಗೆ ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಪರಸಾಂತವರು ಕಲ್ಯಾಣಿ ನಿವಾಸ ರಾಮದೇಜು ಪೂಜಾರನ ಭಜನೆ ನಂಬರ್ದಲ್ಲಿಗೆ 32ನೇ ವರ್ಷದ ಅಡವನಂದಿಕೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರ್ದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತಿರುಪಡೆಯಿನ ಪಡಸಾಂತರದ ಎರ್ಮಾಳು ಪುಚ್ಚಟ್ಟು ಬೇಡ ಬಾಳ.
ಮಾಳಕಲ್ಲಿ ಭರತ್ ಸರಸ್ವತಿ ಚೆನ್ನೈ ಕರೆಕ್ಟ್ ಕೋಟೆ ಕರೆಕ್ಟ್ ಬೆಳುವಾಯಿ ಪೆರೋಡ್ ಪುತ್ತಿ ಗುತ್ತು ಕೌಶಿಕ್ ದಿನಕರ್ ಶೆಟ್ಟನ ರಡ್ಡೆ ನಂಬರ್ ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ರಡ್ಡೆ ನಂಬರ್. 32ನೇ ವರ್ಷದ ಅಡವೆನಂದಿಕೂರು ಕೋಟಿ ಚೆನ್ನೈ ಜೋಡುಕರೆ ಕಮಲಕೂಟಡು ಭಾಗವಹಿಸಾದನ 22 ಜೊತೆ ಫೈನಲ್ ಒಂದೇ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿ ದಿನಕರ್ ಬಿ ಶೆಟ್ಟರ್ ರಡ್ಡೆ ನಂಬರ್ಗಳಿಗೆ ಚೆನ್ನೈ ಕರೆಕ್ಟ್ ಬತ್ತನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ಗೆ ಬಲ್ಲವಲ್ಲಿ ವಿಭಾಗದ 32ನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. 11 ಹೊಸ್ಮಾರು ಮಕ್ಕಳು ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಕಕ್ಕೆಬಲ ಪೆರಂಗಾಲ್ದಕ್ಕಲು ನಾಯಕರ ವಿಭಾಗದ ಫೈನಲ್ ಸ್ಪರ್ಧೆ.
ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಗೆ 32ನೇ ವರ್ಷದ ಅಡವಿನಂದಿಕೂರು ಕೋಟೆ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಗರಮಲ ವಿಭಾಗದ ಒಂದನೇ ಬಹುಮಾನ. 11.64, 11.79. ಕೋಟಿ ಕರೆಟ್ ಬತ್ತನ ಕಕ್ಕಬಲ ಬಂಗಾಲ ಬಾಬು ತನ್ಯಪ್ಪ ಗೌಡರಲ್ಲಿ ನಾಯರಮಲ್ಲ ವಿಭಾಗದ 32ನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪು ಪಡೆಯಲು ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟನ ಎರಡನೇ ಬೊಮ್ಮಾಣ ಬೈಲು ವಂದಿತ್ ಶೆಟ್ಟರ್. ಅಡ್ಡಪಲಯದ ಫೈನಲ್ ಸ್ಪರ್ಧೆ ನಾರಾವಿ ಕೋಟಿ ಕರೆಟ್ ಚೆನ್ನೈ ಕರೆಟ್ ಬೋಳಾರ. ಕೋಟಿ ಕರೆತ್ತ, ಕೋಟಿ ಕರೆತ್ತ, ಕೋಟಿ ಕರೆತ್ತ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲಿ 32ನೇ ವರ್ಷದ ಅಡವನಂದಿಕೂರು ಕೋಟಿ ಚೆನ್ನೈ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. 12 ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಬೈಂದೂರು ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಎರಡನೇ ನಂಬರ್ದಲ್ಲಿ ಅಡ್ಡಬಲಾಜ್ ವಿಭಾಗದ ಹಿಂದಿನ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪು ಪಡೆಯುವ ನಾರಾಯಣ ಯುವರಾಜ್ ವಿಭಾಗದ ವರ್ಷದ ಕೂಟದ ಒಂದನೇ ಬಹುಮಾನ ನಾರಾಯಣ.